ಇವತ್ತು ಪರಿಸರ ದಿನಾಚರಣೆ ಇವತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಸಂಕಲ್ಪ ಮಾಡ್ತಾ ಇದ್ದೇನೆ, ಪರಿಸರವನ್ನು ಉಳಿಸ್ಕೊಂಡು ಕ್ಷೇತ್ರದ ಅಭಿವೃದ್ಧಿ ಕಾರ್ಯ ಆಗಬೇಕು. ಯಾಕೆಂದ್ರೆ ಇವತ್ತು ಮಲೆನಾಡು ಅನೇಕ ಸೂಕ್ಷ್ಮ ಪ್ರದೇಶಗಳನ್ನ ಹೊಂದಿರುವಂತ ಒಂದು ಈ ಮಲೆನಾಡು ಭಾಗ ಏನಿದೆ, ಈ ನಮ್ಮ ಮಲೆನಾಡಿನ ಒಂದು ಸಂಸ್ಕೃತಿಗೆ, ಪರಿಸರಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಉಳಿಸ್ಕೊಂಡು ಅದಕ್ಕೆ ಬೇಕಾದಂತ ಪೂರಕವಾದಂತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು ಜೊತೆ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ಈ ದಿಕ್ಕಲ್ಲಿ ಸಂಕಲ್ಪವನ್ನು ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಶಿವಮೊಗ್ಗದಲ್ಲಿ ಇತ್ತೀಚೆಗೆ ಮಾದಕ ವಸ್ತುಗಳ ಒಂದು ಹಾವಳಿ ತುಂಬಾ ಆಗಿದೆ. ಅನೇಕ ದುಷ್ಟ ಶಕ್ತಿಗಳು ಅದನ್ನು ಸೇವನೆ ಮಾಡಿದಂಥ ಯುವಶಕ್ತಿ ರಾಕ್ಷಸರಂತೆ ನಡ್ಕೊಂತಿರುವಂತ ಅನೇಕ ಉದಾಹರಣೆಗಳನ್ನ ಪದೇ ಪದೇ ಆ ಘಟನೆಗಳು ಹೆಚ್ಚಾಗ್ತಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಶಾಂತಿಗೆ ಹೆಸರಾದಂಥ ನಮ್ಮ ಶಿವಮೊಗ್ಗದಲ್ಲಿ ಈ ರೀತಿಯಂಥ ಘಟನೆಗಳು ಮರುಕಳಿಸಬಾರ್ದು. ಈ ರೀತಿಯಂಥ ಮಾದಕ ವಸ್ತುಗಳು ತಡೆ ಹಿಡಿಯುವಂಥ ದಿಕ್ಕಿನಲ್ಲಿ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಮ್ಮ ಪಕ್ಷದ ಆದೇಶ, ನಮ್ಮ ಪಕ್ಷದ ಎಲ್ಲ ಹಿರಿಯರು ನಿನ್ನೆ ಸಂಜೆ ಕೂತು ಚರ್ಚೆ ಮಾಡಿ ಇದಕ್ಕೆ ಸ್ವಲ್ಪ ಆದ್ಯತೆಯನ್ನು ಕೊಡೋ ದಿಕ್ಕಲ್ಲಿ ಚಿಂತನೆ ಮಾಡಬೇಕು ಅಂತ ಕೂಡ ಸಲಹೆಯನ್ನು ನಮ್ಮ ಪಕ್ಷದ ಅಧ್ಯಕ್ಷರು, ಇತರೆ ನಮ್ಮ ಪ್ರಮುಖರು ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಮ್ಮ ಚನ್ನಬಸಪ್ಪನವರು, ಇತರೆ ಚುನಾಯಿತ ಪ್ರತಿನಿಧಿಗಳೆಲ್ಲ ಒಟ್ಟಾಗಿ ಆ ದಿಕ್ಕಲ್ಲೂ ಕೂಡ ರಕ್ಷಣಾಧಿಕಾರಿಗಳನ್ನ ಭೇಟಿ ಮಾಡಿ ಆದ್ಯತೆ ಕೊಟ್ಟು ಝೀರೋ ಟಾಲರೆನ್ಸ್ ಆಗ್ಲಿಕ್ಕೆ ಏನಾಗಬೇಕು ಆ ದಿಕ್ಕಲ್ಲಿ ಎಲ್ಲ ರೀತಿಯಂಥ ಪ್ರಯತ್ನ ಕೂಡ ಮಾಡ್ತೀವಿ. ವಿಶೇಷವಾಗಿ ಪ್ರವಾಸೋದ್ಯಮದ ಮುಖಾಂತರ ಜನರ ಒಂದು ಅಪೇಕ್ಷೆ ಏನಿದೆ, ಸುಮಾರು 2,43,000 ಅಂತರದ ಜನ ಏನು ಮತದಾರರು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಜವಾಬ್ದಾರಿ ಹೆಚ್ಚಾಗಿದೆ, ಅಪೇಕ್ಷೆ ನಿರೀಕ್ಷೆಗಳು ಹೆಚ್ಚಿಗೆ ಇದೆ. ಆ ಪ್ರೀತಿಯನ್ನ ಉಳಿಸ್ಕೊಂಡು ಕೇಂದ್ರ ಮತ್ತೆ ರಾಜ್ಯದಿಂದ ಅವರ ಅಪೇಕ್ಷೆ ತಕ್ಕಂತೆ ಏನೇನು ಯೋಜನೆಗಳನ್ನ ತರಬೇಕು, ಆ ದಿಕ್ಕಲ್ಲೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ.